Welcome to my channel. ನೀವಿನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದತ್ತ ಹಾಗೂ ಸೀಮಾ ಮಾತಾಡ್ತಿರ್ತಾರೆ. ನಂಗೆ ಹಳೆ ನೆನಪು ಬಂದಿದೆ ಅಂದ್ರೆ ಅದಕ್ಕೆ ಕಾರಣ ನೀನೇ ದತ್ತಾತ್ರೇಯ ಅಂತ ಸೀಮಾ ಹೇಳ್ತಾ ಇರ್ತಾರೆ. ಆಹಾ, ಏನ್ ಚೆನ್ನಾಗಿ ಆಕ್ಟ್ ಮಾಡ್ತೀಯ, ನಿನ್ ಟ್ಯಾಲೆಂಟ್ ನ ಯಾವ್ದೋ ಧಾರಾವಾಹಿ ಸಿನಿಮಾಲ್ ತೋರಿಸಿದ್ರೆ ನಿಜವಾಗ್ಲೂ ನಿಂಗೊಂದ್ ಅವಾರ್ಡ್ ಸಿಕ್ತಿತ್ತು ಅಂತ ದತ್ತ ಹೇಳ್ತಾರೆ. ಇಲ್ಲ, ನಾನ್ ಸುಳ್ಳು ಹೇಳ್ತಿಲ್ಲ ದತ್ತಾತ್ರೇಯ ಅಂತ ಇಲ್ಲಿ ಸೀಮಾ ಮಾತ್ರ ತೊದ್ಲಿಸ್ತಾ ಹೇಳ್ತಾ ಇರ್ತಾರೆ. ಅವತ್ತು ನೀನು ಕಲ್ಲತ್ರ ಸಿಕ್ತಾಗ ನಂಗೆ ತುಂಬಾ ಪ್ರಶ್ನೆ ಮಾಡಿದಾಗ ನಾನು ಮಾತಾಡಕ್ಕೆ ಪ್ರಯತ್ನ ಪಟ್ಟೆ, ಆದ್ರೆ ಆಗ್ಲಿಲ್ಲ, ನನ್ನ ನಂಬು ದತ್ತಾತ್ರೇಯ ಅಂತ ಇಲ್ಲಿ ಸೀಮಾ ದತ್ತನ್ ಮುಂದೆ ಬರ್ತಾ ಇದ್ರೆ ದತ್ತಂಗಂತೂ ಕೋಪ ಬಂದು ಹೊಡ್ಯಕ್ಕೆ ಬಂದ್ಬಿಡ್ತಾರೆ. ಬಿಟ್ಟ ಅಂದ್ರೆ ನಂಬು ಅಂತೆ ನಂಬು, ನಿನ್ನನ್ನೇ ಯಾವನೇ ನಂಬ್ತಾನೆ? ಎಸ್ಸಲ ನಿಂಗ್ ವಾರ್ನಿಂಗ್ ಕೊಡೋದು, ಲಾಸ್ಟ್ ಟೈಮ್ ವಾರ್ನ್ ಮಾಡ್ತಾ ಇದೀನಿ, ನನ್ ಜೀವನದಲ್ಲಿ ಮತ್ತೆ ಬರ್ಬೇಡ ಆಯ್ತಾ? ಆ ನಿನ್ ತಂಗಿ ಇದ್ದಾಳಲ್ಲ, ಅವಳು ನನ್ ಲೈಫ್ ಅಲ್ಲಿ ಬಂದ್ಮೇಲೆ ನಾನ್ ತುಂಬಾ ಬದಲಾಗಿದ್ದೀನಿ, ನನ್ ಪಾಡಿಗೆ ನಾನು ಇರೋದಕ್ಕೆ ಬಿಟ್ಬಿಡು, ಇಲ್ಲ ಅಂದ್ರೆ ನಾನ್ ನಿನ್ನ ಬೇರೆ ತರನೇ ಮಾಡ್ತಿದ್ದೆ. ಬರ್ಬೇಡ ಬರ್ಬೇಡ ಅಂತ ಹೇಳಿದ್ರು ನನ್ ತಲೆ ಮೇಲೆ ಒಕ್ಕಿಸ್ಕೊತಿದ್ಯಲ್ಲ, ನಿಂಗೆ ಏನ್ ಹೇಳ್ಬೇಕು ಅಂತ ನಂಗ್ ಗೊತ್ತಾಗ್ತಿಲ್ಲ ಅಂತ ದತ್ತ ಹೇಳ್ತಾರೆ. ನನ್ ದೃಷ್ಟಿ ಅಕ್ಕ ಆಗಿರೋದು ನನ್ನ ಆಯ್ಕೆ ಆಗಿರ್ಲಿಲ್ಲ ದತ್ತಾತ್ರೇಯ. 8 ವರ್ಷ ಆದ್ಮೇಲೆ ನನ್ ತಂಗಿ ನಿನ್ನ ಮದ್ವೆ ಆಗ್ತಾಳೆ ಅಂತ ನಾನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ದತ್ತಾತ್ರೇಯ. ಎಲ್ಲ ನಂದೇ ತಪ್ಪು ಅನ್ನೋ ತರ ಮಾತಾಡ್ತಿದ್ಯಲ್ಲ ಅಂತ ಸೀಮಾ ಹೇಳ್ತಿದ್ರೆ, ಅದೆಲ್ಲ ನನ್ನ ಹತ್ರ ಮಾತಾಡ್ಬೇಡ, ನಿನ್ ಲೈಫ್ ಅಲ್ಲಿ ಏನೆಲ್ಲ ಆಗಿದ್ಯೋ ಅದು ನಿನ್ ತಪ್ಪಿಂದ, ನಿನ್ನೆ ನಂಬಿ ನಾನ್ ದೊಡ್ಡ ತಪ್ಪು ಮಾಡ್ದೆ, ಆದ್ರೆ ಈಗ ನನ್ ಲೈಫ್ ಕರೆಕ್ಟ್ ಟ್ರ್ಯಾಕ್ ಅಲ್ಲಿ ಇದೆ, ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊ. ಅಗ್ನಿ ಸಾಕ್ಷಿಯಾಗಿ ನಿನ್ ತಂಗಿಗೆ ನಾನ್ ತಾಳಿ ಕಟ್ಟಿದೀನಿ, ದೃಷ್ಟಿನೇ ನನ್ನ ಹೆಂಡತಿ, ಆ ಸ್ಥಾನನ ಯಾರು ಕಿತ್ಕೊಳಕ್ಕಾಗಲ್ಲ. ಅಪ್ಪಿ ತಪ್ಪಿ ನೀನೇನಾದ್ರು ನನ್ನ ಮತ್ತೆ ನನ್ನ ಹೆಂಡತಿ ಮಧ್ಯೆ ಬಂದ್ರೆ ನಿನ್ನನ್ನ ಸಾಯಿಸ್ಬಿಡ್ತೀನಿ, ಅರ್ಥ ಆಗಿರ್ಬೇಕು ಅನ್ಸುತ್ತೆ ಅಂತ ಇಲ್ಲಿ ದತ್ತ ಕೋಪ ಮಾಡ್ಕೊಂಡು ಸೀಮಾಗ್ ಹೇಳ್ತಿದ್ರೆ ಇಲ್ಲಿ ದೃಷ್ಟಿ ಅವರು ತುಂಬಾ ಖುಷಿಯಿಂದ ಕೂತಿರೋದ್ನ ತೋರಿಸ್ತಾರೆ. ಆ ಕಡೆ ಸೀಮಾ ಮಾತ್ರ ನಾಟಕ ಆಡ್ಕೊಂಡು ದತ್ತ ಹೇಳಿರೋ ಮಾತ್ ಕೇಳಿಸ್ಕೊಂಡು ಅಳ್ತಾ ಇರ್ತಾರೆ. ಆ ಕಡೆ ದೃಷ್ಟಿ ತುಂಬಾ ಖುಷಿಯಿಂದ ಟೆರೆಸ್ ಮೇಲೆ ಕೂತಿದ್ರೆ ಅಲ್ಲಿಗೆ ಕಿಶೋರ್ ಹಾಗೂ ಸೈಲೆಂಟ್ ಬರ್ತಾರೆ. ಹಾಗೆ ಇಲ್ಲಿ ದೃಷ್ಟಿ ಖುಷಿಯಿಂದ ಅಳ್ತಿರೋದ್ ನೋಡಿ ತಂಗ್ಯವಾ ಅಂತ ಸೈಲೆಂಟ್ ಹೇಳ್ತಾರೆ. ಯಾಕೆ ಅಳ್ತಿದ್ಯಾ ದೃಷ್ಟಿ ಅಂತ ಇಲ್ಲಿ ಸೈಲೆಂಟ್ ಕೇಳ್ತಿದ್ರೆ, ಇದು ನೋವಿಂದ ಬರ್ತಿರೋ ಕಣ್ಣೀರಲ್ಲ ಸುಮ್ನಿರಣ, ಖುಷಿಯಿಂದ ಬರ್ತಿರೋ ಆನಂದ್ ಬಾಷ್ಪ ಅಂತ ಇಲ್ಲಿ ಸೈಲೆಂಟ್ ಗೆ ದೃಷ್ಟಿ ಹೇಳ್ತಾರೆ. ಕಿಶೋರಣ್ಣ, ಇವತ್ತು ಮನೇಲಿ ಏನೇನೋ ನಡೀತು, ನನ್ಗೆ ಸ್ವಲ್ಪ ವಿಚಿತ್ರ ಅನ್ಸ್ತು ಮನೇಲಿ ನಡೀತಿರೋದ್ರಿಂದ, ಆದ್ರೆ ಇದನ್ನೆಲ್ಲ ಮರ್ಸೋ ಹಾಗೆ ನಮ್ಮಕ್ಕ ಸಾಕು ಅನ್ಲು ಅಂತ ದೃಷ್ಟಿ ಹೇಳ್ತಿದ್ರೆ ಇಲ್ಲಿ ಸೈಲೆಂಟ್ ಹಾಗೂ ಕಿಶೋರ್ಗೆ ಶಾಕ್ ಆಗುತ್ತೆ. ಯಾಕೆ ನಿಮ್ಮ ಅಕ್ಕಂಗೆ ಮಾತಾಡಕ್ ಬರಲ್ವಾ ಅಂತ ಸೈಲೆಂಟ್ ಹೇಳ್ತಿದ್ರೆ, ಬರಲ್ಲ ಸುಮ್ನಿರಣ, ನಾವ್ ಮಾತಾಡೋದು ಅವಳಿಗೆ ಪೂರ್ತಿಯಾಗಿ ಅರ್ಥನೂ ಆಗಲ್ಲ, ಎಲ್ಲ ಮರ್ತೋಗಿದ್ದಾಳೆ, ಆದ್ರೆ ಇವತ್ ನೋಡು ಅವಳಿಗೆ ನಮ್ಮ ಮಾತು ಕೂಡ ಅರ್ಥ ಆಯ್ತು, ಮೊದಲನೇ ಸರಿ ಅಮ್ಮ ಅನ್ನೋ ಪದ ಬಿಟ್ಟು ಸಾಕು ಅನ್ನೋ ಪದ ಮಾತಾಡಿದ್ಲು, ಎಲ್ಲ ಒಳ್ಳೇದಾಗ್ತಿದೆ ಕಿಶೋರಣ್ಣ, ಇದಕ್ಕೆ ನಾನು ಜೀವನ ಪರ್ಯಂತ ಋಣಿಯಾಗಿರ್ತೀನಿ ಅಂತ ಹೇಳಿ ದೃಷ್ಟಿ ಕಿಶೋರ್ ಅವ್ರ ಕಾಲಿಗೆ ಬೀಳಕ್ ಹೋಗ್ತಾರೆ. ದೃಷ್ಟಿ ಏನ್ ಮಾಡ್ತಿದ್ಯಮ್ಮ ಅಂತ ಕಿಶೋರ್ ಹೇಳ್ತಿದ್ರೆ, ನನ್ ಈ ಖುಷಿಗೆ ನೀವೇ ಕಾರಣ ಕಿಶೋರಣ್ಣ, 8 ವರ್ಷದಿಂದ ನಮ್ಮಕ್ಕ ಮನೆಗ್ ಬರ್ಲಿ ಅಂತ ತುಂಬಾ ಕಾಯ್ತಿದ್ವಿ, ನಮ್ಮಮ್ಮ ಇಷ್ಟು ವರ್ಷ ಬದುಕಿದೆ ಆ ಕಾರಣಕ್ಕೋಸ್ಕರ, ಈಗ ನಮ್ಮಕ್ಕ ವಾಪಸ್ ಬಂದ್ಲು, ನಮ್ ದೊಡ್ಡ ಕನ್ಸು ನನ್ಸಾಯ್ತು. ಆ ಸೀಮಾ ವಿಷಯದಲ್ಲಿ ತಲೆ ಕೆಡ್ಸ್ಕೊಂಡಿದ್ದಂತ ನನ್ಗೆ ಅವಳಿಂದೆ ಅವ್ರು ಹೋಗಲ್ಲ ಅಂತ ನಂಗೆ ಗೊತ್ತಾಯ್ತು. ನನ್ಗೆ ಮಲ್ಗೆ ಹೂವ ಇಷ್ಟ ಅಂತ ಹೇಳಿದೆ, ಇದೇ ಮೊದಲನೇ ಸರಿ ನಂಗೆ ಮಲ್ಗೆ ಹೂವ ತರ್ಸ್ಕೊಟ್ಟಿದ್ದಾರೆ. ನಂಗೆ ಮೋಸ ಮಾಡ್ತಾರೋ ಅಂತ ಏನೋ ನಂಗೆ ಗೊತ್ತಿಲ್ಲ, ಅವ್ರು ನನ್ನ ಪ್ರೀತಿ ಮಾಡ್ತಾರೋ ಏನೋ ಗೊತ್ತಿಲ್ಲ, ಆದ್ರೆ ನನ್ಗೆ ಖಂಡಿತ ನೆನ್ಪಿದೆ ಮೋಸ ಮಾಡಿರೋಳಿಂದೆ ಹೋಗಲ್ಲ ಅಂತ. ಖಂಡಿತ ಹೋಗಲ್ಲ ಅಲ್ವಾ ಸುಮ್ನಿರಣ ಅಂತ ದೃಷ್ಟಿ ಹೇಳ್ತಿದ್ರೆ ಆ ಕಡೆ ಸೈಲೆಂಟ್ ಇಲ್ಲ ಅಂತ ತಲೆ ಅಲ್ಲಾಡಿಸ್ತಾರೆ. ಆಗ ದೃಷ್ಟಿಗೆ ಖುಷಿ ಆಗುತ್ತೆ. ತಂಗ್ಯವ, ನಿನಗ್ ಕಾಣ್ತಿರೋ ಈ ಖುಷಿಗಿಂತ ಅದ್ರಿಂದ ದೊಡ್ಡ ನೋವಿದೆ, ಅದನ್ನ ನಿಂಗೆ ಹೇಗೆ ಹೇಳಿ ಅಂತ ಹೇಳಿ ಇಲ್ಲಿ ಸೈಲೆಂಟ್ ದೃಷ್ಟಿನ ನೋಡ್ಕೊಂಡು ತುಂಬಾ ಬೇಜಾರ್ ಮಾಡ್ಕೊತಿರ್ತಾರೆ. ಆ ಕಡೆ ದೃಷ್ಟಿ ಮಾತ್ರ ಇದಕ್ಕೆಲ್ಲ ಕಾರಣ ತಾಯಿ ನೀನೆ ಹಾಸನಾಂಬೆ ಅಂತ ಹೇಳಿ ದೇವ್ರಿಗೆ ಕೈ ಮುಗಿತಿರ್ತಾರೆ. ಆ ಕಡೆ ದತ್ತ ಮಾತ್ರ ಸೀಮಾಗೆ ಬೈತಾನೆ ಇರ್ತಾರೆ. ನಾನ್ ನಿನ್ ತಂಗಿನ ಆಗ್ಬಾರ್ದೇದ ಅಂತ ಪರಿಸ್ಥಿತಿಲಿ ಮದ್ವೆ ಆದೆ, ಅದೇ ಕಾರಣಕ್ಕೆ ಅವಳಿಗೆ ಅವಮಾನ ಮಾಡ್ದೆ, ದ್ವೇಷಿಸ್ದೆ, ಕಣ್ಣೀರ್ ಹಾಕ್ಸ್ದೆ. ಆದ್ರೂ ಕೂಡ ಅವಳು ನನ್ನನ್ನ ಎಲ್ಲಿಟ್ಟಿದ್ದಾಳೆ ಗೊತ್ತಾ? ಅಲ್ಲಿಟ್ಟಿದ್ದಾಳೆ ಅಂತ ಇಲ್ಲಿ ದತ್ತ ಮೇಲ್ಗಡೆ ತೋರಿಸ್ತಾರೆ. ನೀನು ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗಲ್ಲ, ಎತ್ತರದಲ್ಲಿ ನನ್ನ ಇಟ್ಟಿದ್ದಾಳೆ. ನೀನು ಅವಳ ಅಕ್ಕ ಹಾಗಕ್ಕೆ ಹೇಗೆ ಸಾಧ್ಯ? ನಿಜವಾಗ್ಲೂ ನಂಗಂತೂ ನಂಬಕೆ ಆಗ್ತಿಲ್ಲ. ಒಂದೇ ತಾಯಿ ಹೊಟ್ಟೆಲಿ ಒಬ್ಳು ಹಾಲು, ಇನ್ನೊಬ್ಳು ಕಳ್ಳಿ ಹಾಲು, ಹೇಗೆ ಅಂತ ಇಲ್ಲಿ ದತ್ತ ಹೇಳ್ತಿದ್ರೆ ಸೀಮಾ ಮಾತ್ರ ನಾಟಕ ಆಡ್ಕೊಂಡು ಅಳ್ತಿರ್ತಾರೆ. ನಿಂಗೊಂದ್ ವಿಷಯ ಗೊತ್ತಾ? ಸೀಮಾ ನನ್ ಜೀವನದಲ್ಲಿ ವಾಪಸ್ ಬಂದಿದ್ದಾಳೆ ಅಂತ ಗೊತ್ತಾಗ್ತಿದ್ದಂಗೆ ಒಂದೇ ಒಂದಿನ ಒಂದೇ ನಿಮಿಷ ಕೂಡ ದೃಷ್ಟಿ ನನ್ ಮೇಲೆ ಡೌಟ್ ಪಟ್ಟಿಲ್ಲ. ನಿನ್ಗೂ ಅವಳಿಗೂ ಹೇಗೆ ಸಂಬಂಧ? ನಂಗಂತೂ ಅರ್ಥ ಆಗ್ತಿಲ್ಲ. ನೀನು ನನ್ ಪ್ರೀತಿಗೆ ಮೋಸ ಮಾಡಿ ಓಡೋದವಳು, ಅದು ನಿನ್ ಗುಣ. ಆದ್ರೆ ನಾನು ಅವಳನ್ನ ಪ್ರೀತಿಸ್ತಿಲ್ಲ ಅಂತ ಹೇಳಿದ್ರು ನನ್ಗೋಸ್ಕರ ಪ್ರಾಣ ಕೊಟ್ಲು ಅವಳು, ಅದು ಅವಳ ಗುಣ. ನಿನ್ಗೂ ಅವಳಿಗೂ ಭೂಮಿ ಆಕಾಶದಷ್ಟು ದೂರ ದೂರ. ನಿಜವಾಗ್ಲೂ ನಂಗೆ ಅರ್ಥನೇ ಆಗ್ತಿಲ್ಲ ನಿಮ್ಮಿಬ್ರಿಗೂ ಹೇಗ್ ಸಂಬಂಧ ಅಂತ. ಒಂದ್ ಮಾತ್ ಹೇಳ, ದೃಷ್ಟಿ ನನ್ ಜೀವನದಲ್ಲಿ ಬರೋದಕ್ಕಿಂತ ಮುಂಚೆ ಎಲ್ಲಾ ಹುಡುಗಿರು ಬರೀ ಕೆಟ್ಟವ್ರು, ಬರೀ ಮೋಸ ಮಾಡೋರು ಅಂತ ನಾನ್ ಅನ್ಕೊಂಡಿದ್ದೆ. ಆದ್ರೆ ಅವಳು ಬಂದ್ಮೇಲೆ ಗೊತ್ತಾಗಿತ್ತು ಎಲ್ಲಾ ಹುಡುಗಿರು ಕೆಟ್ಟವ್ರಲ್ಲ, ಮೋಸ ಮಾಡೋರಲ್ಲ ಅಂತ. ಆದ್ರೆ ನಿನ್ನಂತವ್ರು ಪ್ರೀತಿಗೋಸ್ಕರ ಟೈಮ್ ಪಾಸ್ ಮಾಡ್ತಾರ ನೋಡು, ಅಂತವ್ರು ಮಾತ್ರ ಕೆಟ್ಟವ್ರು ಅಂತ ನಂಗೆ ಗೊತ್ತಾಗಿತ್ತು. ದೃಷ್ಟಿ ಮನ್ಸು ಪರಿಶುದ್ಧ ಕಣೆ, ಆದ್ರೆ ನೀನು ಸುಂದರವಾಗಿರ್ಬೋದು ಕಣೆ, ಆದ್ರೆ ನಿನ್ ಮನ್ಸಿದ್ಯಲ್ಲ, ಆ ಮನ್ಸನ್ ತುಂಬಾ ಬರೀ ಕಲ್ಮಶ ತುಂಬಿಕೊಂಡಿದ್ಯಾ. ಕೊಚ್ಚೆ ಕಸ ತೊಟ್ಟಿ ಕಣೆ ನಿನ್ ಮನ್ಸು. ದೃಷ್ಟಿ ನನ್ ಜೀವನದಲ್ಲಿ ನೋಡಿರೋ ಅದ್ಭುತ ಕಣೆ. ನಿನ್ನಂತ ಹುಡ್ಗಿರು ಅವಳ ಕಾಲಿನ ಧೂಳ್ ಸಮಾನ. ನಾನ್ ಮತ್ತೆ ವಾಪಸ್ ಬಂದಿದ್ದೀನಿ, ದತ್ತನ್ ಪ್ರೀತಿ ಪಡ್ಕೋತೀನಿ, ದತ್ತನ ದೃಷ್ಟಿನ ದೂರ ಮಾಡ್ಬಿಡ್ತೀನಿ. ಇದೆಲ್ಲ ನಿನ್ ಮನ್ಸಲ್ಲಿದ್ರೆ ಫಸ್ಟ್ ಅದನ್ನ ನಿನ್ ಮನ್ಸಿಂದ ತೆಗ್ದಾಕು. ದತ್ತನ ದೃಷ್ಟಿಯಿಂದ ನೀನಲ್ಲ, ಆ ಭಗವಂತನಿಂದನೂ ದೂರ ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳಿ ಇಲ್ಲಿ ದತ್ತ ಸೀಮಾ ಮೇಲೆ ಕೂಗಾಡ್ತಿರ್ತಾರೆ. ಅಶೋದೇವ್ರೆ, ಈಗೇನ ಮಾಡೋದು? ನಿನ್ನನ್ನ ಓಡ್ಸಕ್ಕಾಗಲ್ಲ, ದೂರ ಕಳ್ಸಕ್ಕಾಗಲ್ಲ. ಯಾಕೆಂದ್ರೆ ನೀನು ನನ್ ಹೆಂಡತಿ ಅಕ್ಕ, ಇಷ್ಟ ಇಲ್ಲ ಅಂದ್ರೂ ನೀನು ನನ್ ಕುಟುಂಬ ಅಂತ ಒಪ್ಕೊಳ್ಳೇಬೇಕು. ಈಗ ನಿನ್ ಸ್ಥಾನ ಏನ್ ಗೊತ್ತಾ? ನೀನು ನನ್ ಹೆಂಡತಿ ಅಕ್ಕ ಅಷ್ಟೇ. ಯಾವ್ದೇ ಕಾರಣಕ್ಕೂ ನೀನು ದೃಷ್ಟಿಗಿಂತ ಹೆಚ್ಚು ಅಂತ ಅನ್ಕೋಬಾರ್ದು. ಹಾಗೆ ಇನ್ನೊಂದು ವಿಷಯ, ಯಾವ್ದೇ ಕಾರಣಕ್ಕೂ ನೀನು ಸೀಮಾ ಅನ್ನೋ ವಿಷಯ ದೃಷ್ಟಿ ಗೊತ್ತಾಗ್ಬಾರ್ದು. ಯಾಕೆಂದ್ರೆ ದೃಷ್ಟಿಗೆ ಅಕ್ಕ ಅಂದ್ರೆ ಬೆಟ್ಟದಷ್ಟು ಪ್ರೀತಿ. ಪಾಪ ಅವಳು ಗೊತ್ತಿಲ್ವೇ ನೀನ್ ಅಕ್ಕ ಅಲ್ಲ ಡ್ಯಾಶ್ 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 ಅಂತ. ಸರಿ, ನನ್ನ ಹೆಂಡತಿ ಹೇಳಿದಾಳೆ ನಿನ್ನ ಡ್ರಾಪ್ ಮಾಡು ಮನೆ ತನಕ ಅಂತ, ಬಾ ಅಂತ ದತ್ತ ಹೇಳ್ತಾರೆ. ಸೀಮಾ ಮಾತ್ರ ಬರ್ದೆ ಅಲ್ಲೇ ಅಳ್ತಾ ನಿಂತಿರ್ತಾರೆ. ದತ್ತಂಗಂತೂ ಸೀಮಾ ನೋಡಿ ತುಂಬಾ ಕೋಪ ಬರ್ತಿರುತ್ತೆ. ಆ ಕಡೆ ಶರಾವತಿ ಹಾಗೂ ಹೇಮಾ ಮಾತಾಡ್ತಿರ್ತಾರೆ. ಪ್ಲಾನ್ ಅಂದ್ರೆ ಪ್ಲಾನ್ ಅಕ್ಕ ನಿಂದು, ಸುದರ್ಶನ್ ಕೂಡ ನಿನ್ ಬಗ್ಗೆ ಹೊಗಳಿದ್ದೆ ಹೊಗಳಿದ್ದು. ನಾಡೋ ಆಟಕ್ಕೆ ದತ್ತನ್ ತಲೆ ಕೆಡದೆ ಹುಚ್ಚಿಡದೆ ಇದ್ರೆ ಅಷ್ಟೇ ಸಾಕು, ಒಂದೇ ಕಲ್ಲಲ್ಲಿ ಎರಡಕ್ಕಿನ ಹೊಡೆದ್ಬಿಟ್ಟೆ ಅಂತ ಹೇಮಾ ಹೇಳ್ತಿದ್ರೆ ಇಲ್ಲಿ ಶರಾವತಿ ಮಾತ್ರ ತುಂಬಾ ಕೋಪ ಮಾಡ್ಕೊಂಡು ಸೀರಿಯಸ್ ಆಗಿ ಹಾಗೆ ಕೂತಿರ್ತಾರೆ. ಅಂತ ಹೇಳಿದ್ಲು ಅಂತ ದತ್ತ ಸೀಮಾನ ಮನೆಗೆ ಬಿಟ್ಟು ಬರಕ್ ಹೋಗಿದ್ದಾನೆ. ಪಾಪ ತನ್ ಗಂಡನ ತಾನೇ ಹಳ್ಳು ಬೀಳಿಸ್ತಿದ್ದಾಳೆ ದೃಷ್ಟಿ. ಮುಗೀತು ಇನ್ನು ದತ್ತ ದೃಷ್ಟಿ ಕತೆ ಅಂತ ಇಲ್ಲಿ ಹೇಮಾ ಹೇಳ್ತಾರೆ. ಅಶೋಕ, ಪ್ಲಾನ್ ಕೂಡ ಸಕ್ಸಸ್ ಆಗಿದೆ, ನೀನ್ ಮಾಡಿರೋ ಪ್ಲಾನು ಹಿಟ್ ಆಗಿದೆ, ನೀನ್ ಯಾಕ ಕಹಿ ಕೂತಿದ್ಯಾ ಅಂತ ಹೇಮಾ ಶರಾವತಿನ ಕೇಳ್ತಾರೆ. What A surprise, ನೀವಿನ್ನು ನಮ್ ರೂಮಲ್ಲಿ ಏನ್ ಮಾಡ್ತಿದ್ದೀರಾ ನೀವಿಬ್ರು ಅಂತ ಅಲ್ಲಿಗೆ ನೇತ್ರ ಬಂದು ಹೇಳ್ತಾರೆ. ಹೇಮಾ ನೇತ್ರ ಬಂದು ಹೇಳ್ತಾರೆ. ಹೇಮಾ, ನಾನು ನೇತ್ರನ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು, ಹೊರಗಡೆ ಹೋಗ್ತೀಯಾ ಅಂತ ಶರಾವತಿ ಹೇಮಾಗ್ ಹೇಳ್ತಾರೆ. ಹೇಮಾಗಂತೂ ಶಾಕ್ ಆಗಿ ವಾಟ್ ಅಂತ ಹೇಳ್ತಾರೆ. ನಾನು ಅವಳು ಪರ್ಸನಲ್ ಆಗಿ ಮಾತಾಡ್ಬೇಕು ಅಂದೆ ಪ್ಲೀಸ್ ಅಂತ ಶರಾವತಿ ಕೂಗಾಡ್ತಾರೆ. ಆಮೇಲೆ ಹೇಮಾ ಅವರು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಹೇಮಾ ಹೋಗ್ತಿರೋದು ಹಾಗೆ ನೇತ್ರ ಒಳಗಡೆ ಇರೋದನ್ನ ಇಲ್ಲಿ ಬಜ್ರಂಗಿ ನೋಡ್ತಾರೆ. ಸೀರಿಯಸ್ಲಿ ಸೀರಿಯಸ್ಲಿ ನಿನ್ ಚಾಯ್ಸ್ ಬಜ್ರಂಗಿನ ಅಂತ ಶರಾವತಿ ಕೂಗಾಡ್ತಿದ್ರೆ ಇದನ್ನ ಬಜ್ರಂಗಿ ಕೇಳಿಸ್ಕೊಬಿಡ್ತಾರೆ. ಇಲ್ಲಿ ನೇತ್ರಾಗಂತೂ ತುಂಬಾ ಶಾಕ್ ಆಗುತ್ತೆ. ಕ್ಲಾಸ್ ಸ್ಟ್ಯಾಂಡರ್ಡ್ ಸ್ಟೈಲ್ ಅಂತ ಹೇಳಿದ್ರೆ ನಮ್ ನೇತ್ರ ಅಂತ ಹೆಮ್ಮೆಯಿಂದ ಹೇಳ್ಕೊತಿದ್ದೆ, ನೀನೇನೆ ನಿನ್ ಕ್ಲಾಸು ಬಜ್ರಂಗಿ ಒಳಗೂ ಇಟ್ಬಿಡ್ತಾ, ನಾವು ಈಗ ಇರೋ ಪೊಸಿಷನ್ ಗಿಂತ ಎತ್ತರವಾಗಿರೋ ಸಂಬಂಧ ಬೆಳೆಸ್ತೀಯ ಅಂತ ನಾನ್ ಅನ್ಕೊಂಡಿದ್ದೆ. ಪಾತಾಳದಲ್ಲಿರೋ ಬಜ್ರಂಗಿನ ಆಯ್ಕೆ ಮಾಡ್ಕೊಂಡಿದ್ಯಾ, are you mad ನೇತ್ರ? ಆ ಬಜ್ರಂಗಿ ನಮ್ಮನೆ ಕೆಲ್ಸದ ಆಳು ಕಣೆ ಅಂತ ಶರಾವತಿ ಹೇಳ್ತಿದ್ರೆ ಆ ಕಡೆ ಬಜ್ರಂಗಿ ಎಲ್ಲಾ ಮಾತ್ ಕೇಳಿಸ್ಕೊಂಡು ತುಂಬಾ ಬೇಜಾರಾಗ್ತಾರೆ. ಆ ಕಡೆ ಸೀಮಾ ಮಾತಾಡ್ತಿರ್ತಾರೆ, ಹೌದು ದತ್ತಾತ್ರೇಯ, ನಾನು ಕೆಟ್ಟವಳು, ನನ್ ಮನ್ಸಲ್ಲಿ ಕಲ್ಮಶ ಇತ್ತು, ಆದ್ರೆ ಯಾಕ್ ಹಾಗ್ ಮಾಡ್ದೆ ಅಂತ ನಿಂಗೆ ಗೊತ್ತಾಗ್ಬೇಕಲ್ವಾ? ನಾವು ಬಡತನದಲ್ಲಿದ್ವಿ, ಎರಡೊತ್ತು ಊಟಕ್ಕೂ ತುಂಬಾ ಕಷ್ಟ ಇತ್ತು, ದೃಷ್ಟಿನ ಚೆನ್ನಾಗ್ ನೋಡ್ಕೋಬೇಕು, ಹಾಗೆ ಮನೆಯವರೆಲ್ಲ ಚೆನ್ನಾಗ್ ನೋಡ್ಕೋಬೇಕು ಅಂದ್ರೆ ನಾನು ಹೊರಗಡೆ ಹೋಗಿ ದುಡಿಬೇಕಾಗಿತ್ತು. ದುಬೈ ಹೋಗಿ 2-3 ವರ್ಷ ದುಡಿದ್ರೆ ಲೈಫ್ ಸೆಟಲ್ ಆಗುತ್ತೆ ಅಂತ ಯಾರೋ ಹೇಳಿದ್ರು. ಆದ್ರೆ ದುಬೈ ಹೋಗೋದಕ್ಕೆ ನನ್ನ ಹತ್ರ ದುಡ್ಡಿರ್ಲಿಲ್ಲ, ಅದಕ್ಕೆ ಬಳ್ಳಾರಿಗೆ ಬಂದೆ, ಬೆಟ್ ಕಟ್ಟಿ ನಿಂಗೆ ಮೋಸ ಮಾಡ್ದೆ, ಆ ದುಡ್ಡು ತಗೊಂಡು ನಾನು ದುಬೈಗೆ ಹೋದೆ. ನನ್ನ ಕರ್ಕೊಂಡು ಹೋದವರು ನಂಗ್ ಮೋಸ ಮಾಡ್ಬಿಟ್ರು, ನಾನು ಹೋಗದೆ ಇರೋ ಜಾಗಕ್ಕೆ ನನ್ನನ್ನ ಕರ್ಕೊಂಡು ಹೋಗಕ್ಕೆ ನನ್ನನ್ನ ಪ್ರಯತ್ನ ಪಟ್ರು. ಹೇಗೋ ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ಜೀವ ಉಳಿಸ್ಕೊಂಡು ಮಾನ ಕಾಪಾಡ್ಕೊಂಡು ಎಲ್ಲಾ ಕಡೆ ಉಚಿತರನೇ ಅಲಿತಾ ಇದ್ದೆ. ಎಷ್ಟೋ ಸಲ ತಪ್ಪಿಸ್ಕೊಳ್ಳೋಕ್ ಪ್ರಯತ್ನ ಪಟ್ರು, ಅವರು ನನ್ನನ್ನ ಹಿಡ್ದಾಕ್ತಾ ಇದ್ರು. ಅವ್ರ ಸಹ ತಗೊಂಡು ನಾನ್ ವಾಪಸ್ ಇಲ್ಲಿಗೆ ಬಂದೆ. ಹಾಗೋ ಹೇಗೋ ಮಾಡಿ ಬಂದೆ. ಅಮ್ಮನ ಹತ್ರ ಹೋಗೋದಿಕ್ಕೆ ಧೈರ್ಯ ಸಾಕಾಗ್ಲಿಲ್ಲ, ನಿನ್ನ ಹತ್ರ ಬರೋದಕ್ಕೆ ಮುಖ ತೋರ್ಸಕ್ ಆಗ್ತಿರ್ಲಿಲ್ಲ. ಭಗವಂತ ನಿಂಗೆ ಮಾಡಿರೋ ಮೋಸಕ್ಕೆ ನಂಗೆ ಚೆನ್ನಾಗಿ ಹಿಂಸೆ ಕೊಟ್ಟಿದ್ದಾನೆ, ಪಶ್ಚಾತ್ತಾಪ ಆಯ್ತು. ಪಶ್ಚಾತ್ತಾಪದಲ್ಲಿ ಬೆಂದು ಬೆಂದು ನಾನ್ ಹುಚ್ಚಿ ಆಗ್ಬಿಟ್ಟೆ. ಅಲ್ಲಿಂದ ನಾನ್ ಬಳ್ಳಾರಿಗೆ ಬಂದೆ. ಬಳ್ಳಾರಿಗೆ ಬಂದು ನಿನ್ನ ನೋಡ್ದಾಗ್ಲೇ ನಾನ್ ಬದುಕಿದ್ದೀನಿ ಅಂತ ನಂಗ್ ಅನ್ಸ್ತು. ನಿನ್ನ ಪದೇ ಪದೇ ನೋಡ್ಬೇಕಾದ್ರೆ ನಂಗೆ ಚಿಕ್ಕ ಚಿಕ್ಕದ್ದು ನೆನಪು ಬರಕ್ ಶುರು ಆಯ್ತು. ಈಗ ನಿನ್ ಫ್ಯಾಮಿಲಿ ನೋಡ್ದಾಗ ಮನಸ್ ತುಂಬಾ ಮಾತ್ ಬಂತು. ದತ್ತಾತ್ರೇಯ ಅಂತ ಹೇಳಿ ದತ್ತನ್ ಮೇಲೆ ಕೈ ಹಾಕ್ತಾರೆ. ಇಲ್ಲಿ ದತ್ತ ಸ್ವಲ್ಪ ಮುಂದೆ ಹೋಗಿ, ದತ್ತಾತ್ರೇಯ ನಂಗೆ ಇಷ್ಟ ಸಾಕು, ಬೇರೆ ಏನು ಬೇಡ, ನನ್ ತಂಗಿ ದೃಷ್ಟಿ ತುಂಬಾ ಒಳ್ಳೆಯವಳು, ನೀನು ಅವಳನ್ನ ಮದ್ವೆ ಆಗಿರೋದು ನಂಗ್ ತುಂಬಾ ಸಂತೋಷ, ನೀವಿಬ್ರು ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು, ದೃಷ್ಟಿ ಬಾಳ್ಗೆ ನನ್ ಮುಳ್ಳಾಗಲ್ಲ ದತ್ತಾತ್ರೇಯ ಅಂತ ಹೇಳಿ ಇಲ್ಲಿ ಸೀಮಾ ಕೈ ಮುಗಿತಾರೆ ದತ್ತಾಗೆ. ನಿನ್ ಕೈ ಮುಗ್ದು ಕೇಳ್ಕೊತೀನಿ ದತ್ತಾತ್ರೇಯ, ಮತ್ತೆ ನನ್ನ ನನ್ ಕುಟುಂಬದಿಂದ ದೂರ ಮಾಡ್ಬೇಡ, ನಂಗೆ ದೃಷ್ಟಿ ಮತ್ತೆ ಅಮ್ಮ ಬಿಟ್ರೆ ಬೇರೆ ಪ್ರಪಂಚ ಇಲ್ಲ, ನನ್ ಸತ್ಯನ ಅವ್ರಿಗೆ ಹೇಳ್ಬೇಡ ಪ್ಲೀಸ್ ಅಂತ ಹೇಳಿ ಇಲ್ಲಿ ಸೀಮಾ ಕೈ ಮುಗಿತಿರ್ತಾರೆ ದತ್ತಂಗೆ. ದತ್ತಂಗ್ ಮಾತ್ರ ಸೀಮಾ ನೋಡಿ ಅಯ್ಯೋ ಅನ್ಸ್ತಿರುತ್ತೆ. ರೂಪಾ ನೀನು ಅಂತ ದತ್ತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಚೆನ್ನಮ್ಮ ಅವರು ಬುದ್ಧಿ ಅಂತ ಹೇಳಿ ಬರ್ತಿರ್ತಾರೆ. ಬುದ್ಧಿ ನನ್ ಮಗ್ಳಿಗೆ ಮಾತಾಡಕ್ ಬರಕಿಲ್ಲ, ನೀವ್ ಏನ್ ಹೇಳಿದ್ರು ಅವಳಿಗೆ ಅರ್ಥ ಆಗಲ್ಲ. ಒಂದ್ ಖುಷಿ ಏನ್ ಗೊತ್ತಾ ಬುದ್ಧಿ, ಅವತ್ ನೀವ್ ಬಂದಾಗ ಇವಳು ಹೊರಗಡೆ ಬರೋದಕ್ಕೆ ತುಂಬಾ ಎದ್ರುಕೋತಿದ್ಲು, ಇವತ್ ನೋಡಿ ನಿಮ್ ಮುಂದೆ ನಿಂತಿದ್ದಾಳೆ, ನೀವ್ ಹೇಳೋದನ್ನ ಕೇಳಿಸ್ಕೊತಿದ್ದಾಳೆ. ಅಯ್ಯೋ ನನ್ ಬುದ್ಧಿಗಿಷ್ಟು ಬುದ್ಧಿ ಒಳಗಡೆ ಬನ್ನಿ ಅಂತ ಚೆನ್ನಮ್ಮ ಕರೀತಿದ್ರೆ, ಟೈಮ್ ಆಯ್ತು ನಾನಿಂದ ಬರ್ತೀನಿ, ದೃಷ್ಟಿ ಕಾಯ್ತಿರ್ತಾಳೆ ಅಂತ ಹೇಳಿ ನಮಸ್ಕಾರ ಅಂತ ಹೇಳಿ ದತ್ತ ಅಲ್ಲಿಂದ ಹೊರಟೋಗ್ತಾರೆ. ರೂಪಾ ಬುದ್ಧಿ ಅವರು ನಮ್ ಪಾಲಿಗೆ ದೇವ್ರ ಕಣ, ಎಷ್ಟು ಜನ್ಮದ ಪುಣ್ಯ ಏನೋ, ಇಂಥ ಅಳಿಯ ನಮಗ್ ಸಿಕ್ಕಿದ್ದಾರೆ, ಇವ್ರೇನಾದ್ರೂ ಅಳಿಯ ಆದ್ರೆ, ಇವ್ರೇನಾದ್ರೂ ಅಳಿಯ ಆಗ್ತೀನಿ ಅಂದ್ರೆ ಏಳೇ ಜನ್ಮದಲ್ಲೂ ನಾನು ಅತ್ತೆ ಆಗೋದಿಕ್ಕೆ ನಾನ್ ಸಿದ್ಧ, ಬಾ ಒಳಗಡೆ ಹೋಗೋಣ ಅಂತ ಹೇಳಿ ಚೆನ್ನಮ್ಮ ಅವ್ರು ಹೊರಟೋಗ್ತಾರೆ. 100 ಜನ್ಮಕ್ಕೂ ನಾನೇ ಇವ್ರ ಹೆಂಡತಿ ಆಗ್ತೀನಿ ಅಮ್ಮ ಅಂತ ಇಲ್ಲಿ ರೂಪಾ ಹೇಳ್ತಾರೆ, ಅಂದ್ರೆ ಸೀಮಾ ಹೇಳ್ತಾರೆ. ಖುಷಿಯಿಂದ ದತ್ತ ಹೋಗ್ತಿರೋದ್ನೇ ನೋಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.